Chitradurga ಜಿಲ್ಲೆಯಲ್ಲಿ ಮಂಗಳವಾರ ಬೆಳಗಿನ ಜಾವ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಮೂವರು ಮೃತಪಟ್ಟಿದ್ದಾರೆ. ಚಳ್ಳಕೆರೆ ಬಳ್ಳಾರಿ ರಾಷ್ಟ್ರೀಯ ಹೆದ್ದಾರಿ 150 ಎನ ಬೊಮ್ಮಕ್ಕನಹಳ್ಳಿ ಮಜಿದ್ ಬಳಿಯ ಅಪಘಾತವು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಾರು ಡಿವೈಡರ್ಗೆ ಢಿಕ್ಕಿ ಹೊಡೆದು ಸುಮಾರು 15 ಬಾರಿ ಉರುಳಿದ ಪರಿಣಾಮ ಮೂವರು ಮೃತಪಟ್ಟು, ಮೂವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಪಘಾತದಲ್ಲಿ ಮೃತರಾದವರು ಕಾರು ಚಾಲಕ 35 ವರ್ಷದ ಮೌಲಾ ಅಬ್ದುಲ್, 15 ವರ್ಷದ ರೆಹಮಾನ್ ಮತ್ತು 10 ವರ್ಷದ ಸಮೀರ್. ಗಾಯಗೊಂಡವರಲ್ಲಿ ಮೌಲಾ ಅಬ್ದುಲ್ ಅವರ ಪತ್ನಿ ಸಲಿಮಾ ಬೇಗಂ 31, ತಾಯಿ ಫಾತಿಮಾ 75 ಮತ್ತು ಮಗ ಹುಸೇನ್ ಸೇರಿದ್ದಾರೆ. ಗಾಯಾಳುಗಳನ್ನು ತಕ್ಷಣವೇ ಬಳ್ಳಾರಿ ವಿಐಎಂಎಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪೊಲೀಸ್ ವರದಿ ಪ್ರಕಾರ, ಯಾದಗಿರಿಯಿಂದ ಬಂದ ಈ ಕುಟುಂಬವು ಬೆಂಗಳೂರಿನಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದು, ಬೆಂಗಳೂರಿನಿಂದ ಯಾದಗಿರಿ ಕಡೆ ಪ್ರಯಾಣಿಸುತ್ತಿದ್ದರು. ಅಪಘಾತ ರಾಂಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದ್ದು, ಉಪನಿರೀಕ್ಷಕ ಮಹೇಶ್ ಹೊಸಪೇಟೆ ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ನಡೆಸುತ್ತಿದ್ದಾರೆ. ಪ್ರಮುಖ ಅಂಶಗಳು: ಅಪಘಾತ ನಡೆದ ಸ್ಥಳ: ಚಳ್ಳಕೆರೆ ಬಳ್ಳಾರಿ ರಾಷ್ಟ್ರೀಯ ಹೆದ್ದಾರಿ 150A, Bommakkanahalli ಮಜಿದ್ ಬಳಿ, Chitradurga ಜಿಲ್ಲೆ. ಸಮಯ: ಮಂಗಳವಾರ ಬೆಳಗಿನ ಜಾವ. ಮೃತಪಟ್ಟವರು: ಮೌಲಾ ಅಬ್ದುಲ್ 35, ರೆಹಮಾನ್ 15, ಸಮೀರ್ 10. ಗಾಯಗೊಂಡವರು: ಸಲೀಮಾ ಬೇಗಂ 31, ಫಾತಿಮಾ 75, ಹುಸೇನ್. ಕಾರಣ: ಕಾರು ಡಿವೈಡರ್ಗೆ ಢಿಕ್ಕಿ ಹೊಡೆದು 15 ಬಾರಿ ಉರುಳಿದ್ದು. ಪೊಲೀಸ್ ತನಿಖೆ: ರಾಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದ್ದು, ಉಪನಿರೀಕ್ಷಕ ಮಹೇಶ್ ಹೊಸಪೇಟೆ ತನಿಖೆ ನಡೆಸುತ್ತಿದ್ದಾರೆ. ಈ ಅಪಘಾತದ ಬಗ್ಗೆ ಹೆಚ್ಚಿನ ಮಾಹಿತಿ ಮತ್ತು ತನಿಖೆಯ ವರದಿಗಳು ಲಭ್ಯವಾದ ತಕ್ಷಣ ನಿಮಗೆ ತಿಳಿಸಲಾಗುವುದು.